ನಾನು ಅಲ್ಲದಕ್ಕೆ ಮತ್ತೆ ಆ ವಿಡಿಯೋ viral ಆಗಿದ್ದು viral ಆಗದ.
ಕರಿಮಣಿ ಮಾಲೀಕ ಯಾರು ಬ್ರೋ?
ದನಗಳಿಗೆ ಮೇಯ್ಸಕ್ ಬಂದಿನಿ ಮಧ್ಯಾಹ್ನ.
ನೋಡಿ, ದನಗಳು ಮೇವಾಗಕ್ ಬಂದಿದ್ದಾರೆ. ಎಲ್ರು ನೀವು ಕೆಲಸ ಮಾಡ್ತೀರ ಅಂತ ಹೇಳಿದ್ರೆ ನಂಬ್ತಾರ ಬ್ರೋ?
ಅವ್ರಿಗೆ ಹೆಂಗ್ ಗೊತ್ತಿರುತ್ತೆ ನಾವ್ ಹೆಂಗಿರ್ತೀವಿ? ವಿಡಿಯೋದಲ್ಲಿ ನೋಡ್ಬಿಟ್ಟು ಡಿಸೈಡ್ ಮಾಡ್ಬಿಡ್ತಾರೆ ಅಷ್ಟೇ, ಅವ್ರ ಹಂಗದಾರೆ.
ಹೌದು, ಅದು ನಿಜನೇ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ನಾನು ಅಲ್ಲದಕ್ಕೆ ಮತ್ತೆ ಆ ವಿಡಿಯೋ viral ಆಗಿದ್ದು viral ಆಗದ.
ಕರಿಮಣಿ ಮಾಲೀಕ ಯಾರು ಬ್ರೋ?
ಕರಿಮಣಿ ಮಾಲೀಕ ಯಾರು?
ರಿಸರ್ಚ್ ಮಾಡ್ತಾ ಇದಾರೆ, ಯಾರಂತ ಗೊತ್ತಾಗ್ತಾ ಇಲ್ಲ. ಏನು ಯಾರಂತ ಗೊತ್ತಾಯ್ತಾ? ಕನಕ. ಮತ್ತೆ ಕರಿಮಣಿ ಮಾಲೀಕ ಸಾಂಗ್ ಅಲ್ಲಿ ನೋಡಿ trending ಅಲ್ಲಿ ಇದ್ದಾರೆ. ಉಪೇಂದ್ರ ಅವ್ರ ಸಾಂಗ್ಗೆ ಕಲರ್ ಕಲರ್ ಬಣ್ಣ ಹಾಕಿ ಮತ್ತೆ trending ಅಲ್ಲಿ ಬರೋ ಹಾಗೆ ಮಾಡಿದ್ದಾರೆ. ಕನಕ ಅವ್ರನ್ನ ಮೀಟ್ ಮಾಡಕ್ ಬಂದಿದ್ದೀನಿ. ಈಗ ಬೈಕ್ ತಂದಿಲ್ಲ, ಅವ್ರ ಬೈಕ್ ಅಲ್ಲೇ ಟ್ರಾವೆಲಿಂಗ್ ಮಾಡ್ಕೊಂತ ಹೋಗ್ತಾ ಇದೀವಿ ಅವ್ರ ಊರಲ್ಲೇ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ನಿಮಗೂ ಕೂಡ ಖುಷಿ ಆಗ್ತದೆ ಅನ್ಕೊಂತೀನಿ. ನಮ್ಮ ಕೊಟ್ಟೂರಿನ ಹೊಸ ಪ್ರತಿಭೆ. ಆಕ್ಚುಲಿ ಇವ್ರ ದನಕ್ಕೆಲ್ಲ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಕಷ್ಟಪಟ್ಟು ಇವಾಗ ಒಂದ್ ವಿಡಿಯೋ ಕ್ಲಿಕ್ ಆಗಿದೆ, ಇನ್ಮೇದ ಎಲ್ಲ ಕ್ಲಿಕ್ ಆಗುತ್ತೆ. ಸತತ ಪ್ರಯತ್ನಗಳಿಂದ ಏನು ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವರೇ. ನಾನು ಸರಿ ಸುಮಾರು ಬಹಳ ವಿಡಿಯೋಸ್ ಅಲ್ಲಿ ಹೇಳಿದೀನಿ, ಸತತ ಪ್ರಯತ್ನ ಇರ್ಬೇಕಂದ್ಬಿಟ್ಟು. ಅದು ಎಕ್ಸಾಂಪಲ್ ಇವ್ರನ್ನೂ ತಗೊಂಡಿದ್ದೀನಿ ಮೊನ್ನೆ ವಿಡಿಯೋದಲ್ಲಿ ಕೂಡ. ಈಗ ಇವ್ರ ಜೊತೆನೆ ಬೈಕಲ್ಲಿ ಟ್ರಾವೆಲಿಂಗ್ ಮಾಡ್ತಾ ಇದ್ದೀನಿ. ಒಂದು ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಇವರು ಶೂಟಿಂಗ್ ಸ್ಪಾಟಿಗೆ ಕರ್ಕೊಂಡ್ ಬಂದ್ರು. ಮುಂಚೆ ಇಲ್ಲೇ ವಿಡಿಯೋ ಮಾಡ್ತಿದ್ರಂತೆ. ಒಂದ್ ವಿಡಿಯೋದಲ್ಲಿ ಹೇಳಿದ್ರೆ ಗೊತ್ತಲ್ಲ ನೀವು, ನಂದು ಸೆಟ್ ಏನಿಲ್ಲ ಇಲ್ಲೇ ಮಾಡ್ತೇನೆ.
ಹಾ, ಇಲ್ಲ, ಇದು ಶೂಟಿಂಗ್ ಸ್ಪಾಟ್ ಅಲ್ಲ, ಅದು ಊರೊಳಗ.
ಹಾ
ಇದು ದನಗಳಿಗೆ ಮೇಯ್ಸಕ್ ಬಂದಿನಿ ಮಧ್ಯಾಹ್ನ.
ನೋಡಿ, ದನಗಳು ಮೇವಾಗಕ್ ಬಂದಿದ್ದಾರೆ. ಹಾಕಿ ಬ್ರೋ, ಹೆಂಗ್ ಹಾಕ್ತೀರಿ ನೋಡೋಣ. ಕನಕ ಅವ್ರು ನೋಡಿ ಎಷ್ಟೊಂದು ಕಷ್ಟ ಪಡ್ತವ್ರೆ, ಬಿಸಿಲೆಲ್ಲ ದನಗಳನ್ನು ಕೂಡ ನೋಡ್ಕೊಂತಾರೆ. ಎಲ್ರು ನೀವು ಕೆಲಸ ಮಾಡ್ತೀರ ಅಂತ ಹೇಳಿದ್ರೆ ನಂಬ್ತಾರ ಬ್ರೋ?
ಹ್ಮ್
ನಂಬ್ತಾರ ನೀವೇ ಕೆಲಸ ಮಾಡ್ತೀರಂದ್ರೆ?
ಅವ್ರಿಗೆ ಹೆಂಗ್ ಗೊತ್ತಿರುತ್ತೆ ನಾವ್ ಹೆಂಗಿರ್ತೀವಿ? ವಿಡಿಯೋದಲ್ಲಿ ನೋಡ್ಬಿಟ್ಟು ಡಿಸೈಡ್ ಮಾಡ್ಬಿಡ್ತಾರೆ ಅಷ್ಟೇ, ಅವ್ರ ಹಂಗದಾರೆ.
ಹೌದು, ಅದು ನಿಜನೇ.
ಹಳ್ಳಿಲ್ಲ ನಾನಂತಲ್ಲ, ಹಳ್ಳಿಯಾಗಿರೋರು ಎಲ್ಲರೂ ಮಾಡೇ ಮಾಡ್ತಾರೆ. ನಂದು ಇದು ಹೊಸದೇನಲ್ಲ ಇದು.
ಹಾ ಬ್ರೋ, ಬಟ್ ಕೆಲವೊಬ್ರು ತಿಳ್ಕೊಂಡಿರ್ತಾರಲ್ಲ ಬ್ರೋ, ಏನಂದ್ರೆ ಸಿನಿಮಾ ಒಂಥರ ಟ್ರೆಂಡ್ ಆದಾಗೆ, ಸಿನಿಮಾದಲ್ಲಿ ಆಗಿರ್ಬೋದು, ಸ್ಕ್ರೀನಲ್ಲಿ ಕಂಡ ತಕ್ಷಣ ಸಿಕ್ಕಾಪಟ್ಟೆ ರಿಚ್ ಇದಾರೆ, ಈ ತರ ಕೆಲಸ ಮಾಡೋದು ಅನ್ಕೊಂಡ್ಬಿಟ್ಟಿರ್ತಾರೆ. ನಿಜ ಅಲ್ಲ ಬ್ರೋ?
ಇಲ್ಲ, ಹಳ್ಳಿ ಕಡೆ ಹಳ್ಳಿ ಹುಡುಗರು ಯಾರ್ಯಾರು ಯಾರ್ಯಾರೆಲ್ಲ ಈಗ trending ಅಲ್ಲಿ ಇದಾರೆ, ವಿಡಿಯೋದಲ್ಲಿ ವಿಡಿಯೋ ಮಾಡ್ಕೊಂಡು ಫೇಮಸ್ ಆಗಿದ್ದಾರೆ, ಅವರೆಲ್ಲರೂ ತಮ್ಮ ನಮ್ಮ ಏನ್ ಕೆಲಸ ಮಾಡ್ತಾನೆ ಇರ್ತಾರೆ.
ಹ್ಮ್
ಅವ್ರಿಗೆಲ್ಲ ತೋರ್ಸೋ ಅಂದ್ರೆ ಸರಿ.
ಕರಿಮಣಿ ಮಾಲೀಕನ ಎಮ್ಮೆಗಳು ಸ್ವಂತದ್ದು, ಅವರೇ ಸಾಕಿ ಬೆಳೆಸ್ತಾ ಇದ್ದಾರೆ.
ಏ ಇವು ನಮ್ಮ ಅವು ನಮ್ಮ ಆಸ್ತಿ, ಅವು ನಾವು ಅವು ಈಗ ಬರೋಕ್ಕಾಗಿಲ್ಲ ಅಂತ ನಾನು ಬಂದೆ.
ಅಮ್ಮನ ಆಸ್ತಿ. ಹ್ಮ್ ಹ್ಮ್
ಹೋಗೋಣ ದೇವಸ್ಥಾನ ಹತ್ರ ಹೋಗೋಣ, ನಮ್ಮೂರ ದೇವಸ್ಥಾನ ಹತ್ರ, ಅಲ್ಲೇ ಮಾತಾಡೋಣ.
ಹಾ ಬ್ರೋ, ಹೋಗೋಣ.
ಮಾತು ಕತೆ ಸಾಕು, ಹಿಂಗೆ ಮಾತು ಮಾತುಕತೆ ಜೊತೆ ಸ್ವಲ್ಪ ಏನಾದ್ರು ನೋಡೋಣ.
ಓಕೆ ಬ್ರೋ. ಸ್ವಲ್ಪ ತಮಾಷೆ, ಸ್ವಲ್ಪ ಫನ್ನಿ, ಸ್ವಲ್ಪ ಲೈಫ್ ಸ್ಟೋರಿ ಕಣನ.
ಇದೆ ನಮ್ಮ ಕಣ ಇದು. ಹಾ
ಇದು ಕನಕ ಅವ್ರ ಕಣ, ನೋಡ್ಕೊಳ್ಳಿ. ನಾವು ಪಕ್ಕ ಹಳ್ಳಿ ಹುಡುಗರು. ಹಲೋ ಬ್ರೋ, ಪಲ್ಸರ್ ಗಾಡಿ ಮೇಲೆ ಟ್ರಾವೆಲಿಂಗ್ ಮಾಡ್ಕೊಂತ ಬಂದ್ವಿ. ಅವ್ರ ಕೆಲಸ ಕೂಡ ನೋಡಿದ್ರಲ್ವಾ, ಇಂಥ ಸುಡೋ ಸುಡೋ ಬಿಸಿಲಲ್ಲೂ ಕೂಡ ಎಮ್ಮೆಗಳಿಗೆ ಮೇವಾಗ್ತಾ ಇದಾರೆ. ಮತ್ತೆ ಬಂದ್ರು, ಮತ್ತೆ ಹತ್ಕೊಂಡ್ಬಿಟ್ಟು ಶೂಟಿಂಗ್ ಸ್ಪಾಟಿಗೆ ಹೋಗ್ತಾ ಇದೀವಿ. ಮತ್ತೆ ಟ್ರಾವೆಲಿಂಗ್ ವಿತ್ ಕನಕ ಅವ್ರ ಜೊತೆ. ಮತ್ತೆ bro, anything special today?
Today actually ಹುಣ್ಣಿಮೆ ಅಲ್ಲ, ನಿನ್ನೆ ಇದ್ದಿದ್ದು, ಇವತ್ತು ಬರತ್ ಹುಣ್ಣಿಮೆಗೆ ಏನದು ಹುಳ್ಳಿ ಉಣ್ಣ ಅಂತ ಮಾಡ್ತೀವಿ.
ಹಾ,
ಅಂತ ಬೆಳಗ್ಗೆ ಗಡಸ್ತಾ ತಿಂದ್ಬಿಟ್ಟು ಮಲಗಿದ್ದೆ.
ಡಿಸ್ಟರ್ಬ್ ಆಯ್ತಾ?
ನೀವು ಬಂದ್ರಿ, ಎದ್ದ ಕಡೆ ಬಂದೆ ನೋಡಿ, ಮಾತಾಡೋಣ.
ಹೇಳಿ ಬ್ರೋ, ಮಾತಾಡೋಣ. ಅಲ್ಲಿಂದ ಬಂದಿದ್ದೀನಿ ಬ್ರೋ ಮಾತಾಡೋದಕ್ಕೋಸ್ಕರ. ನನಗೆ ಅದು ತುಂಬಾ ಖುಷಿ ಆಯ್ತು. ಅದು ಕೊಟ್ಟೂರೇಶ್ವರನ ಒಂದು ಆಶೀರ್ವಾದ ಅಂತ ನಾನು ಅನ್ಕೊಂತೇನೆ.
ನಾವು ನೀವು ಬಂದಾಗ ನಾವು ಮಾತಾಡೋದಲ್ಲ, ನೀವು ಅಲ್ಲಿಂದ ಇಲ್ಲಿ ಬಂದು ಮಾತಾಡ್ಸಕ್ಕೆ ಬಂದಿರ್ತಲ್ಲ, ಅದು ಖುಷಿ.
ಹಾ ಬ್ರೋ, ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ದೇವಸ್ಥಾನ?
ಅದು ಕಾಣ್ತಿದೆಯಲ್ಲ ಅದು
ಹೌದು, ಹಾ, ತೇರು.
ಇದು ಊರೊಳಗಿರೋದ್ರಿಂದ ಶ್ರೀ ವರಗಳ ಬಸವೇಶ್ವರ ವರ ಕೊಡೋದ್ರಲ್ಲಿ ಫೇಮಸ್, ಅದಕ್ಕೆ ಶ್ರೀ ವರಗಳ ಬಸವೇಶ್ವರ ಅಂತ ಇದನ್ನ ಹೆಸರು.
ಹಾ ಹಾ, ವರಗಳ ಬಸವೇಶ್ವರ ಅಂತ. ನಾನು ನಿಜವಲ್ಲ ಎಕ್ಸ್ಪೆಕ್ಟ್ ಮಾಡಿದಿಲ್ಲ ಬ್ರೋ ನೀವು ಸಿಗ್ತೀರಂತ ಇವತ್ತು.
ಇಲ್ಲ, ನಾನು ಖಾಲಿ ಇದ್ದೆ ಇವತ್ತು,
ಮತ್ತೆ ಶೂಟಿಂಗ್ ಎಲ್ಲ ಹೋಗ್ಬೇಕು ಬ್ರೋ ಬೆಂಗಳೂರಿಗೆ.
ಹೋಗ್ಬೇಕು ನೋಡೋಣ ಯಾವಾಗ ಕರೀತಾರೆ ಯಾವ ಡೇಟ್ಗಳು. ಇದು ನಮ್ಮೂರಿನ ದೇವಸ್ಥಾನ. ತಗೊಳ್ಳಿ ಗಾಡಿ.
ಕನಕ ಅವ್ರ ಜೊತೆ ಜರ್ನಿ ಮಾಡ್ಕೊಂಡ್ ಬಂದೆ. ಫುಲ್ ವಿಡಿಯೋ ಆದಷ್ಟು ಬೇಗ ಬರುತ್ತೆ. ನೀವು ನೋಡ್ತಾ ಇದ್ರಿ Mister Allrounder seventeen YouTube channel.